ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ಮಾಸ ಶ್ರಾವಣ ಮಾಸ. ಶ್ರಾವಣ ಮಾಸ ಅಂದ್ರೇನೆ ಶಿವನ ಪೂಜೆ ಮಾಡುವಂತಹ ಮಾಸ, ವ್ರತ ಮಾಡುವಂಥದ್ದು, ಉಪವಾಸ ಮಾಡುವಂಥದ್ದು. ಶ್ರಾವಣ ಸೋಮವಾರ ಶಿವನಿಗೆ ಅಭಿಷೇಕಗಳನ್ನ ಮಾಡುವಂತಹ ದಿನ. ಎಲ್ಲರೂ ಕೂಡ ಶಿವನ ಪೂಜೆ ಮಾಡಿ. ಆಷಾಢ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಗಿಯುತ್ತೆ. ಜುಲೈ ತಿಂಗಳು ಇಪ್ಪತ್ತೈದನೇ ತಾರೀಕು ಶ್ರಾವಣ ಮಾಸ ಆರಂಭ ಆಗಿ ಇಪ್ಪತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಶ್ರಾವಣ ಮಾಸ. ಈ ಮಾಸದಲ್ಲಿ ಬಹಳ ವಿಶೇಷವಾಗಿ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಏಕಾದಶಿ, ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂಗಾರಕ ಜಯಂತಿ. ಯಾರಿಗೆ ಕುಜದೋಷ ಇದೆ ಅಂಗಾರಕ ಜಯಂತಿ ದಿನ ಪೂಜೆ ಮಾಡಿ. ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಮಹಾಲಕ್ಷ್ಮಿ ವ್ರತ, ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಕ್ಷಾಬಂಧನ, ನೂಲು ಹುಣ್ಣಿಮೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಗುರುರಾಯರನ್ನ ಪ್ರಾರ್ಥನೆ ಮಾಡುವಂತಹ ದಿನ, ಆರಾಧನೆ ಮಾಡುವಂತಹ ದಿನ. ಎಲ್ಲರೂ ಕೂಡ ಆರಾಧನೆ ಮಾಡಿ. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳಗೌರಿ ವ್ರತ, ಸಂಕಷ್ಟಹರ ಗಣಪತಿ ಕೂಡ. ಯಾರು ಉಪವಾಸ ಇರ್ತೀರಿ ನೋಟ್ ಮಾಡ್ಕೊಳ್ಳಿ. ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಕೃಷ್ಣ ಜನ್ಮಾಷ್ಟಮಿ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಸ್ವರ್ಣಗೌರಿ ವ್ರತ, ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಹಾಗಾದ್ರೆ ಕುಂಭರಾಶಿಯವರಿಗೆ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅಂದ್ರೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರತ್ಯಾಗ ಮಾಡ್ತಾನೆ ಹಗಲು ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ಒಂದು ಗಂಟೆ ಐವತ್ತ್ ಮೂರು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ರಾತ್ರಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಕುಂಭ ರಾಶಿಯವರಿಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗಾಗ್ಲೇ ಗುರುಬಲ ನಿಮಗೆ ಆರಂಭ ಆಗೋಗಿದೆ. ಗುರುಜಿ ನನಗೆ ಗುರುಬಲ ಇದ್ರೂ ಕೂಡ ನಮ್ಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಯಾಕೆ ಹೇಳ್ತೀರಾ ಅಂದ್ರೆ, ನಿಮ್ಮ ಜನ್ಮ ರಾಶಿಯಲ್ಲಿ ರಾಹು ಸಂಚಾರ ಆಗ್ತಾ ಇದ್ದಾನೆ. ರಾಹು ಚಂದ್ರನಿಗೂ ಆಗಲ್ಲ. ರಾಹು ಏನ್ ಮಾಡ್ತಾನೆ, ನಿಮ್ಗೆ ಭಯ ಕೊಡ್ತಾನೆ. ಈಗ ಶನಿ ಮಹಾತ್ಮ ಕೂಡ ವಕ್ರಿಯಾಗಿ ನಿಮ್ಮ ಕುಂಭ ರಾಶಿಯನ್ನೇ ನೋಡ್ತಾ ಇರೋದ್ರಿಂದ ಮಾನಸಿಕ ಒತ್ತಡಗಳು ಹೆಚ್ಚಾಗುತ್ತೆ. ನಿಮ್ಗಾಗ್ಲಿಲ್ಲ ಅಂದ್ರೂ ನಿಮ್ ತಾಯಿಗಾದ್ರೂ ಮಾನಸಿಕ ಒತ್ತಡ, ತಾಯಿ ಸಮಾನರಿಗೆ ಮಾನಸಿಕ ಒತ್ತಡ ಜಾಸ್ತಿ ಇರುತ್ತೆ, ಟೆನ್ಷನ್ ಜಾಸ್ತಿ ಇರುತ್ತೆ. ಯಾವಾಗ ಟೆನ್ಷನ್ ಜಾಸ್ತಿ ಇರುತ್ತೋ ಅವಾಗ ದೊಡ್ಡ ದೊಡ್ಡ ಡಿಸಿಷನ್ಸ್ಗಳನ್ನ ತಗೋಬಾರ್ದು. ರಾಂಗ್ ಡಿಸಿಷನ್ ತಗೊಂಡ್ಬಿಟ್ರೆ ತುಂಬಾ ಲೈಫ್ ಎಲ್ಲ ನೀವು ಸಫರ್ ಆಗ್ಬೇಕಾಗತ್ತೆ.
ಮುಖ್ಯವಾಗಿ ನಿಮಗೆ ಬೇಕಾಗಿರೋದು ಪೀಸ್ ಆಫ್ ಮೈಂಡು. ಆದ್ರೆ ನಿಮಗೆ ಕುಂಭ ರಾಶಿಯವರಿಗೆ ನಿಮಗೆ ಚತುರ್ಥಾಧಿಪತಿ ಶುಕ್ರ, ಭಾಗ್ಯಾಧಿಪತಿ ಶುಕ್ರ ಆರನೇ ಮನೆಯಲ್ಲಿ ಸಂಚಾರ, ದುಸ್ಥಾನದಲ್ಲಿ ಬುಧ ಶುಕ್ರ ಸಂಚಾರ ಆಗ್ತಾ ಇದ್ದಾರೆ. ಹಾಗಾದ್ರೆ ಬುಧ ನಿಮಗೆ ಪಂಚಮಾಧಿಪತಿ, ಮತ್ತೆ ಬುಧ ನಿಮಗೆ ಅಷ್ಟಮಾಧಿಪತಿ. ಬುಧ ಅಷ್ಟಮಾಧಿಪತಿಯಾಗಿ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ವಿಪರೀತ ರಾಜಯೋಗವನ್ನ ಕೊಡ್ತಾನೆ. ಯಾಕಂದ್ರೆ ಎಂಟನೇ ಮನೆ ಅಂದ್ರೆ ದುಸ್ಥಾನ, ಆರನೇ ಮನೆ ಅಂದ್ರೂ ಕೂಡ ದುಸ್ಥಾನ. ಒಂದು ದುಸ್ಥಾನಾಧಿಪತಿ ಇನ್ನೊಂದು ದುಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನು ಶುಭ ಫಲಗಳನ್ನ ಕೊಡ್ಬೋದು ಅಂದಾಗ, ಆರನೇ ಮನೆ ಅಂದ್ರೆ ರೋಗ, ಕಾಯಿಲೆಗಳಿದ್ರೆ ಕಾಯಿಲೆಗಳ ಮೇಲೆ ವಿಜಯ ಅನ್ನೋದು ನೀವು ಪ್ರಾಪ್ತಿ ಮಾಡ್ಕೊಂತೀರಿ. ಎಂಟನೇ ಮನೆ ಅಂದ್ರೆ ಆಯುಷ್ ಸ್ಥಾನ. ಎಂಟನೇ ಮನೆ ಅಧಿಪತಿ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಗುಪ್ತ ಶತ್ರುಗಳ ಮೇಲೆ ವಿಜಯ. ನಿಮ್ಮ ಪ್ರೊಫೆಷನಲ್ ಪ್ರೊಫೆಷನ್ ಅಂತೀವಿ, ಅಂದ್ರೆ ಸರ್ವಿಸ್ ಅಂತೀವಿ. ಆರನೇ ಮನೆ ಸೇವಾ ವೃತ್ತಿ. ಆ ವೃತ್ತಿಯಲ್ಲಿ ಕೊನೆಗೆ ನೀವು ಗೆಲುವನ್ನ ಸಾಧಿಸಿ ಸಫಲತೆಯನ್ನ ಹೊಂದುತ್ತೀರಿ. ಯಾಕೆಂದ್ರೆ ಪಂಚಮಾಧಿಪತಿ, ಪಂಚಮ ಅಂದಾಗ ಪೂರ್ವ ಪುಣ್ಯ ಸ್ಥಾನ ಅಂತೀವಿ. ಐದನೇ ಮನೆ ಅಧಿಪತಿ ಆರನೇ ಮನೆ, ಅದು ಆರನೇ ಮನೆ ಶತ್ರುವಿನ ಮನೆಯಲ್ಲಿದ್ರು ಕೂಡ ಜೊತೆಯಲ್ಲಿ ಶುಕ್ರನು ಕೂಡ ಇರೋದ್ರಿಂದ ನಿಮ್ಗೆ ಏನು ಫಲ? ಪಂಚಮಾಧಿಪತಿ ಬುಧ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಅವಾಗ ಉನ್ನತ ಜ್ಞಾನ, ಹೆಸರುವಾಸಿ ಆಗ್ತೀರಿ, ಅಧಿಕಾರ ವೃದ್ಧಿಯಾಗುತ್ತೆ, ಉತ್ತಮ ಸಂಗೀತವನ್ನ ಕೇಳಿ ಅನುಭವಿಸ್ತೀರಾ, ಬರಹದಲ್ಲಿ ಸಂತೋಷ, ಶತ್ರುಗಳ ಮೇಲೆ ಜಯ ಪ್ರಾಪ್ತಿಯಾಗುತ್ತೆ, ಸಹೋದ್ಯೋಗಿಗಳು ಮತ್ತು ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯವನ್ನ ಹೊಂದುತ್ತೀರಿ. ಇತರರಿಂದ ತಮ್ಮ ಅಭಿವೃದ್ಧಿಯಲ್ಲಿ ನೀವು ಹೊಗಳಿಸಿಕೊಳ್ಳುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಬುಧ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ರು ಕೂಡ ನಿಮಗೆ ಶುಭ ಫಲಗಳನ್ನ ಕೊಟ್ಬಿಡ್ತಾನೆ. ಇನ್ನು ಯಾರ್ಯಾರು ಕೆಲಸ ಅಂತ ಯಾರು ಯೋಚನೆ ಮಾಡ್ತೀರಿ, ಕುಂಭ ರಾಶಿಯವರಿಗೆ ಒಂಬತ್ತನೇ ಮನೆ ಅಧಿಪತಿ ಭಾಗ್ಯಾಧಿಪತಿ ಆರನೇ ಮನೆ ಸಂಚಾರ. ಶುಕ್ರ ಸ್ವಲ್ಪ ಗೋಚಾರದಲ್ಲಿ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಕೆಲವೊಂದು ಅಶುಭ ಫಲಗಳನ್ನ ಕೊಡ್ತಾನೆ. ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿರ್ಬೇಕು. ಅದಕ್ಕೆ ನೀವೇನ್ ಮಾಡ್ಬೇಕು, ಗುಪ್ತ ಸ್ಥಳಗಳಿಗೆ ಯಾತ್ರೆ ಮಾಡ್ಬೇಕು, ದೇವರ ದರ್ಶನ ಮಾಡ್ಬೇಕು, ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ಬೇಕು. ಅವಾಗ ಶುಕ್ರ ನಿಮ್ಗೆ ಒಳ್ಳೆ ಫಲ, ಉತ್ತಮ ಜ್ಞಾನ, ಉತ್ತಮ ಆರೋಗ್ಯ, ಹೆಸರು ಮತ್ತು ಅಭಿವೃದ್ಧಿಯನ್ನ ಪಡಿತೀರಿ. ನೀವು ಅದಕ್ಕೆ ದೈವ ಕಾರ್ಯಗಳನ್ನ ಮಾಡ್ಬೇಕು. ಇಲ್ಲ ಅಂದ್ರೆ ನಿಮಗೆ ಕಲಹ, ನಿರಾಸೆ. ಯಾಕಂದ್ರೆ ಶುಕ್ರ ಅಂದ್ರೆ ಆಸೆಗೆ ಕಾರಕ. ನಿಮ್ಮೆಲ್ಲ ಆಸೆಗಳು ಈಡೇರ್ಬೇಕಾದ್ರೆ ಈಡೇರಲ್ಲ, ಅವಾಗ ನಿರಾಸೆ ಉಂಟಾಗತ್ತೆ, ಆರೋಗ್ಯಕ್ಕೆ ತೊಂದರೆಗಳಾಗತ್ತೆ, ಜೀವಕ್ಕೆ ತೊಂದರೆ ಅನ್ನೋದು ತೋರಿಸುತ್ತೆ.
ಕೆಲವರಿಗೆ ಅಪಘಾತಗಳಾಗ್ಬೋದು, ಕೆಲವರು ಸಂಕಟಗಳಿಂದ ತೊಂದರೆಯನ್ನ ಅನುಭವಿಸ್ಬೋದು, ಯಾರೋ ಮಾಡಿದ ಮೋಸಕ್ಕೆ ನೀವು ಒಳಗಾಗುವಂಥದ್ದು. ಕೆಲವರಿಗೆ ಸೆರವಾಸ ಸಂಭವ, ಕೋರ್ಟು ಪೊಲೀಸ್ ಸ್ಟೇಷನ್ ಕೇಸಿದ್ರೆ ಜೈಲು ಅಥವಾ ಸೆರೆವಾಸ ಅಂತೀವಿ. ಅದರಿಂದ ಸ್ವಲ್ಪ ಎಚ್ಚರವಾಗಿರ್ಬೇಕು ಕುಂಭರಾಶಿ ಜಾತಕರು. ಯಾಕೆಂದ್ರೆ ಈಗ ಕುಂಭರಾಶಿಯವರಿಗೆ ಶನಿ ನಿಮ್ಮ ಜನ್ಮ ರಾಶಿಯನ್ನು ನೋಡೋದ್ರಿಂದ ಜನ್ಮ ಶನಿ ಕೊನೆ ಸಾಡೆ ಸಾತಿ, ಕೊನೆ ಸಾಡೆ ಸಾತಿ ಅಂತ ಎಲ್ಲರೂ ಹೇಳ್ತಾರೆ. ಶನಿ ಯಾವಾಗ ವಕ್ರಿಯಾಗಿ ನಿಮ್ಮ ಜನ್ಮ ರಾಶಿಯನ್ನು ನೋಡ್ತಾನೆ, ಆವಾಗ ಜನ್ಮ ಶನಿ ಸ್ಟಾರ್ಟ್ ಆಗ್ಬಿಡುತ್ತೆ. ಜನ್ಮ ಶನಿ ಸ್ಟಾರ್ಟ್ ಆದಾಗ ಮೊದಲಿನಂತಾನೆ ನಿಮಗೆ ತೊಂದರೆಗಳನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಭಯ ಪಡಿಸ್ತಾ ಇಲ್ಲ, ಜಾಗೃತರಾಗಿರಿ. ಸಪ್ತಮಾಧಿಪತಿ ಸಪ್ತಮ ಭಾವದಲ್ಲೇ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಸಂಗಾತಿಯಿಂದ ನಿಮಗೆ ಅಭಿವೃದ್ಧಿ ಅನ್ನೋದನ್ನ ನೀವು ಕಂಡುಕೊಳ್ತೀರಾ. ಸೂರ್ಯ ಮತ್ತು ಕೇತು ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕೆಲವರು ವಿವಾಹ ಜೀವನದಲ್ಲಿ ಸಪರೇಷನ್, ಕೋರ್ಟು ವಿವಾದಗಳು ಕಂಡು ಬರುತ್ತೆ. ಅದರಲ್ಲೂ ಕೂಡ ವಿವಾದದಲ್ಲೂ ಕೂಡ ನೀವು ಗೆಲುವನ್ನ ಕೂಡ ಸಾಧನೆ ಮಾಡೋದಕ್ಕೆ ಅನುಕೂಲವಾದಂತಹ ಪರಿಸ್ಥಿತಿಗಳು ನಿಮಗೆ ಬರುತ್ತೆ. ಆ ಅವಕಾಶಗಳನ್ನು ನೀವು ಉಪಯೋಗಿಸ್ಕೋಬೇಕು. ಅದಕ್ಕೆ ಇನ್ನೊಬ್ಬರ ತಪ್ಪುಗಳನ್ನೇ ನಾವು ಕಂಡುಹಿಡಿಬಾರ್ದು. ಅದಕ್ಕೆ ಇನ್ನೊಬ್ಬರಲ್ಲಿರುವಂತಹ ಒಳ್ಳೆಯದನ್ನ ನಾವು ನೋಡಿದಾಗ ನಮ್ಮ ಸಂಸಾರ ಜೀವನ ಅಂದಾಗ, ಯಾಕಂದ್ರೆ ಇನ್ನೊಬ್ರು ಅಂತೀವಿ, ಸಂಗಾತಿ ಅಂದ್ರೆ ಬೇರೆ ಕುಟುಂಬದಿಂದ ಬರುವಂತವ್ರು, ಅವರು ನಮ್ಮ ಕುಟುಂಬದವರಾಗಿರಲ್ಲ. ಕೆಲವರು ಫ್ಯಾಮಿಲಿಗಳಲ್ಲೇನೆ ಕುಟುಂಬದಲ್ಲೇ ವಿವಾಹಗಳಾಗಿರ್ತೀರಿ, ಏನೇ ಆದ್ರೂ ಕೂಡ ಬೇರೆಯವರಾಗಿರ್ತಾರೆ. ಅಂತವರು ಅವರ ಸಂಸ್ಕಾರಗಳಿಗೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಜೀವನವನ್ನ ಮಾಡ್ಬೇಕಾಗುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಅಷ್ಟಮ ಭಾವದಲ್ಲಿ ಕುಂಭರಾಶಿಯವರಿಗೆ ಕುಜ ಸಂಚಾರ ಆಗ್ತಾ ಇರೋದ್ರಿಂದ ಅಪಘಾತಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ಎಚ್ಚರ. ಹಾಗಾದ್ರೆ ಏನು ಪರಿಹಾರ ಮಾಡ್ಕೋಬೇಕು ಕುಂಭರಾಶಿ ಜಾತಕರು? ಯಾವುದು ನೆಗೆಟಿವ್ ಎಫೆಕ್ಟ್ ಆಗ್ಬಾರ್ದು, ಒಳ್ಳೆ ಫಲ ಪ್ರಾಪ್ತಿ ಆಗ್ಬೇಕು ಅಂದಾಗ ಯಾರ್ಯಾರು ಕುಂಭರಾಶಿ ಜಾತಕರಿದ್ದೀರಿ, ಪ್ರತಿ ದಿನ ಸಾಧ್ಯ ಆದ್ರೆ ಮಹಾಲಕ್ಷ್ಮಿಯನ್ನ ದರ್ಶನ ಮಾಡಿ. ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ, ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಇರುತ್ತೆ, ಲಕ್ಷ್ಮೀನಾರಾಯಣ ದೇವಸ್ಥಾನ ಇರುತ್ತೆ, ತಿರುಪತಿ ವೆಂಕಟೇಶ್ವರ ಬಾಲಾಜಿ ದೇವಸ್ಥಾನ ಇರುತ್ತೆ. ಆ ಅಂತ ಕಡೆ ನೀವು ದೇವಸ್ಥಾನಗಳಿಗೆ ಹೋಗಿ, ಅಥವಾ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರು ಕೂಡ ಲಕ್ಷ್ಮಿ ಇರ್ತಾಳೆ. ಅದಕ್ಕೆ ಅಂತ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನವನ್ನ ಮಾಡುವಂಥದ್ದು. ತಾಂಬೂಲ ಸಮೇತ ದೇವಿಗೆ ಶುಕ್ರವಾರದ ದಿವಸ ಸೀರೆಯನ್ನ ಉಡಿಸುವಂಥದ್ದು. ಈ ತರ ಪರಿಹಾರಗಳನ್ನ ನೀವು ಮಾಡೋದನ್ನ ಕುಂಭರಾಶಿ ಜಾತಕರು ಮರಿಬಾರ್ದು. ಅದರ ಜೊತೆಗೆ ಕಾಲರ ಕಾಲ ಮಹಾಕಾಲ ಈಶ್ವರ, ಅಪಘಾತಗಳಾಗಬಾರ್ದು, ಶುಭ ಫಲಗಳು ಪ್ರಾಪ್ತಿಯಾಗ್ಬೇಕು ಅಂದ್ರೆ ಓಂ ಕಾಲ ಕಾಲಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಕಾಲಭೈರವೇಶ್ವರನ ದರ್ಶನವನ್ನ ಮಾಡಿ. ನಿಮ್ಗೆ ಎಷ್ಟು ವಯಸ್ಸಾಗಿದೆಯೋ ಆ ವಯಸ್ಸು ಗೊತ್ತಿರುತ್ತಲ್ಲ, ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ, ಮೂವತ್ತು ವರ್ಷ, ಅಷ್ಟು ನಿಂಬೆಹಣ್ಣಿನ ಹಾರ ಮಾಡಿ ಕಾಲಭೈರವನಿಗೆ ಹಾರವನ್ನ ನೀವು ಕೊಡೋದ್ರಿಂದ ದೇವ್ರಿಗೆ ನಿಮಗೆ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಇನ್ನು ಕುಂಭರಾಶಿ ಜಾತಕರಿಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಶಾಂತಿ ಮಂತ್ರವನ್ನು ಹೇಳ್ತೀನಿ. ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಅಲ್ಲೆಲ್ಲ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಶಾಂತಿ ಮಂತ್ರವನ್ನ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.